ಅರೆ ಅರೆ ತಮ್ಮ, ಓಂ ಶಾಂತಿ. ಆತ್ಮ ಮತ್ತು ಪರಮಾತ್ಮರ ಮಿಲನವೇ ಸತ್ಯ ಸತ್ಯ ಸಂಗಮ ಅಥವಾ ಕುಂಭಮೇಳವಾಗಿದೆ. ಈ ಮಿಲನದಿಂದಲೇ ನೀವು ಪಾವನರಾಗುವಿರಿ. ಇದರ ನೆನಪಾರ್ಥ ಅಲ್ಲಿ ಮೇಳ ಆಚರಿಸುತ್ತಾರೆ. ತಪ್ಪು ಮಾಡಲು ಕೂಡ ಹೆದರುವವನೇ ಧೈರ್ಯವಂತ. ತಪ್ಪು ಮಾಡಿದ್ದಕ್ಕೆ ಪಶ್ಚಾತ್ತಾಪ ಪಡುವವನೇ ನಿಷ್ಠಾವಂತ. ಮಾಡದ ತಪ್ಪಿಗೆ ಬೇರೆಯವರ ಒಳಿತಿಗಾಗಿ ತನ್ನನ್ನೇ ದೋಷಿಯಾಗಿಸಿಕೊಳ್ಳುವವನೇ ಮಾನವೀಯತೆಯ ಮೆರೆಸುವಾತ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಜ್ಞಾನದ ಕೆಲವು ಸೂಕ್ಷ್ಮ ಮಾತುಗಳಿವೆ, ಅವುಗಳನ್ನು ತಿಳಿಸುವುದರಲ್ಲಿ ಬಹಳ ತಿಳುವಳಿಕೆ ಬೇಕಾಗಿದೆ. ಯುಕ್ತಿಯಿಂದ ಭಕ್ತಿ ಮಾರ್ಗ ಮತ್ತು ಜ್ಞಾನ ಮಾರ್ಗವನ್ನು ಸಿದ್ಧ ಮಾಡಬೇಕು. ಈ ರೀತಿ ತಿಳಿಸಬೇಕು. ಹೇಗೆ ಇಲಿಯು ತಣ್ಣಗೆ ಊದುತ್ತದೆ ಮತ್ತು ಕಚ್ಚುತ್ತದೆ, ಹೀಗೆ ಸೇವೆಯ ಯುಕ್ತಿಯನ್ನು ರಚಿಸಬೇಕು. ಕುಂಭಮೇಳದಲ್ಲಿ ಪ್ರದರ್ಶನಿ ಹಾಕಿ ಅನೇಕ ಆತ್ಮರ ಕಲ್ಯಾಣ ಮಾಡಬೇಕು. ಪತಿತರಿಂದ ಪಾವನರಾಗುವ ಯುಕ್ತಿ ತಿಳಿಸಬೇಕು. ಅಣ್ಣ, ಇಂದಿನ ಗೀತೆಯಾಗಿದೆ, ಈ ಪಾಪದ ಪ್ರಪಂಚದಿಂದ ನಮ್ಮನ್ನ ದೂರ ಕರೆದುಕೊಂಡು ಹೋಗಿ. ಓಂ ಶಾಂತಿ. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಪಾಪದ ಪ್ರಪಂಚಕ್ಕೆ ಕಲಿಯುಗ ಪತಿತ ಭ್ರಷ್ಟಾಚಾರಿ ಪ್ರಪಂಚ ಎಂದು ಹೇಳಲಾಗುತ್ತೆ ಮತ್ತು ನಂತರ ಪುಣ್ಯದ ಪ್ರಪಂಚಕ್ಕೆ ಸತ್ಯುಗಿ ಪಾವನ ಶ್ರೇಷ್ಠಾಚಾರಿ ಪ್ರಪಂಚ ಎಂದು ಹೇಳಲಾಗುತ್ತೆ. ಪರಮಾತ್ಮನೇ ಬಂದು ಪುಣ್ಯಾತ್ಮ, ಪವಿತ್ರಾತ್ಮ ಅಥವಾ ಪುಣ್ಯದ ಪ್ರಪಂಚವನ್ನ ಮಾಡ್ತಾರೆ. ಮನುಷ್ಯರು ಕರೆಯುತ್ತಾರೆ ಪತಿತ ಪಾವನ ತಂದೆಯನ್ನ, ಯಾಕೆಂದ್ರೆ ತಾವು ಪಾವನರಲ್ಲ.
ಖಂಡಿತ ಸಂಗಮಯುಗದಲ್ಲೇ ಬರುತ್ತಾರೆ. ಸಂಗಮಕ್ಕೆ ಕುಂಭ ಎಂದು ಹೇಳಲಾಗುತ್ತದೆ. ತ್ರಿವೇಣಿಯ ಸಂಗಮ ಆಗಿದೆ. ಅದಕ್ಕೆ ಹೆಸರನ್ನು ಇಟ್ಟಿದ್ದಾರೆ ಕುಂಭ ಎಂದು ಹೇಳಲಾಗುತ್ತೆ. ಮೂರು ನದಿಗಳು ಪರಸ್ಪರ ಸೇರುತ್ತವೆ. ವಾಸ್ತವದಲ್ಲಿ ಎರಡು ನದಿಗಳಿವೆ, ಮೂರನೇ ನದಿ ಗುಪ್ತವಾಗಿದೆ ಎಂದು ಹೇಳಿಬಿಡುತ್ತಾರೆ. ಆಗಿದ್ದಲ್ಲಿ ಏನು ಈ ಕುಂಭಮೇಳದಲ್ಲಿ ಪತಿತರಿಂದ ಪಾವನರಾಗುವರೇನು? ಪತಿತ ಪಾವನನಂತೂ ಅವಶ್ಯವಾಗಿ ಬರಬೇಕಾಗುತ್ತದೆ. ಜ್ಞಾನಸಾಗರ ಅವರಾಗಿದ್ದಾರೆ. ಪತಿತ ಪ್ರಪಂಚವನ್ನು ಪಾವನ ಮಾಡುವುದು, ಕಲಿಯುಗವನ್ನು ಸತ್ಯಯುಗ ಮಾಡುವುದು ಇದು ಪರಂಪಿತ ಪರಮಾತ್ಮನದೇ ಕರ್ತವ್ಯವಾಗಿದೆ, ಮನುಷ್ಯರದ್ದಲ್ಲ. ಇದೆಲ್ಲ ಅಂಧಶ್ರದ್ಧೆಯಾಗಿದೆ. ಈಗ ಕುರುಡರಿಗೆ ಊರುಗೋಲಿನ ಅವಶ್ಯಕತೆ ಇದೆ. ಈಗ ನೀವು ಊರುಗೋಲಾಗುವಿರಿ. ನಂಬರ್ ವಾರ್ ಪುರುಷಾರ್ಥದನುಸಾರ ಊರುಗೋಲುಗಳು ಭಿನ್ನ ಭಿನ್ನ ರೀತಿಯದ್ದಾಗಿರುತ್ತದೆ. ಕೆಲವು ಕೋಲುಗಳು 100 ರೂಪಾಯಿ, ಕೆಲವರು 200 ರೂಪಾಯಿಗಳು ಸಿಗುತ್ತವೆ. ಇದರಲ್ಲೂ ನಂಬರ್ ವಾರ್ ಇರುತ್ತೆ. ಕೆಲವು ಬಹಳ ಸೇವಾಧಾರಿಗಳಿದ್ದಾರೆ. ಯಾವಾಗ ಕಾಯಿಲೆಯಾಗುವಿರಿ ಆಗ ಸರ್ಜನ್ನನ್ನು ಕರೆಯಬೇಕಾಗುತ್ತದೆ. ಈಗ ಇದಾಗಿದೆ ಪತಿತ ಪ್ರಪಂಚ. ನೀವು ಪಾವನರಾಗುತ್ತಿರುವಿರಿ ಹೇಳಲಾಗುತ್ತದೆ. ಆತ್ಮ ಪರಮಾತ್ಮ ಬಹುಕಾಲ ಅಗಲಿ ಹೋಗಿದ್ದರು. ನಂತರ ಯಾವಾಗ ಪರಂಪಿತ ಪರಮಾತ್ಮ ಅನೇಕ ಆತ್ಮಗಳ ಮಧ್ಯೆ ಬರುತ್ತಾರೆ, ಅದಕ್ಕೆ ಹೇಳಲಾಗುತ್ತದೆ ಸಂಗಮದ ಕುಂಭ ಅಂತ. ತಮ್ಮ ಬಡವರ ಮುಂದೆ ನಿನ್ನ ಉತ್ತಮವಾದ ಸಂಪತ್ತಿನ ಕುರಿತು ಮಾತನಾಡಬೇಡ. ರೋಗಿಯ ಮುಂದೆ ನಿನ್ನ ಉತ್ತಮವಾದ ಆರೋಗ್ಯದ ಬಗ್ಗೆ ಮಾತನಾಡಬಾರದು. ದುರ್ಬಲರ ಮುಂದೆ ನಿನ್ನ ಶಕ್ತಿಯ ಬಗ್ಗೆ ಮಾತನಾಡಬೇಡ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ನಿಮಗೆ ಭವಿಷ್ಯದಲ್ಲಿ ಸ್ವರ್ಗದ ಮಾಲೀಕರಾಗುವಿರಿ. ಅವರು ತ್ರಿವೇಣಿಯ ಹೆಸರಿನಿಂದ ಸಾಧು ಸಂತರಿಗೆ ದಾನ ಮಾಡುತ್ತಾರೆ. ವಾಸ್ತವದಲ್ಲಿ ಎಲ್ಲ ನದಿಗಳು ಬಂದು ಸಾಗರದಲ್ಲಿ ಸೇರುವುದಕ್ಕೆ ಸಂಗಮ ಎಂದು ಹೇಳಲಾಗುತ್ತೆ. ಅಲ್ಲಿ ಸಾಗರವೇ ಇಲ್ಲ. ಇಲ್ಲಿ ನದಿಗಳು ಪರಸ್ಪರ ಮಿಲನ ಮಾಡುತ್ತವೆ. ನದಿಗಳು ಮತ್ತು ಸಾಗರನ ಮಿಲನವನ್ನೇ ಸತ್ಯ ಸತ್ಯವಾದ ಮೇಳ ಎಂದು ಹೇಳಲಾಗುತ್ತೆ. ಆದರೆ ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ಸರ್ಕಾರಕ್ಕೂ ರೈಲು, ಮೋಟಾರ್ ಗಾಡಿ, ಜಮೀನು ಮುಂತಾದವುಗಳಿಂದ ಬಹಳ ಸಂಪಾದನೆಯಾಗುತ್ತಿದೆ. ಆದರೆ ಇಲ್ಲಿ ಸಂಪಾದನೆಯ ಮೇಳ ಆಗುತ್ತದೆ. ಈ ಮಾತುಗಳನ್ನು ನೀವು ಮಕ್ಕಳು ತೀರ್ಮಾನಿಸಬಹುದು. ಏಕೆಂದರೆ ನೀವು ಈಶ್ವರಿಯ ಮತದ ಮೇಲಿರುವಿರಿ. ಅಂದ ಮೇಲೆ ಕುಂಭಮೇಳದ ಅರ್ಥವನ್ನು ತೆಗೆಯಬೇಕಾಗಿದೆ. ಬಾಬಾ ಹೀಗೆ ಪ್ರಬಂಧ ಕೊಡುತ್ತಾರೆ. ಯಾರು ಬುದ್ಧಿವಂತ ಮಕ್ಕಳಿದ್ದಾರೆ ಅವರು ಇದರ ಬಗ್ಗೆ ಧ್ವನಿ ಎತ್ತಬೇಕು. ಎಲ್ಲರಿಗಿಂತ ನಂಬರ್ 1 ಬುದ್ಧಿವಂತರು ಮಮ್ಮ ಆಗಿದ್ದಾರೆ. ನಂತರ ಎರಡನೆಯವರು ಸಂಜಯ. ಎಲ್ಲರಿಗೂ ಹಂಚಲು ಪಾಂಪ್ಲೆಂಟ್ಸ್ ತಯಾರಿ ಮಾಡಬೇಕು. ಈ ತ್ರಿವೇಣಿಯ ಪತಿತ ಪಾವನಿ ಅಲ್ಲ. ಪತಿತ ಪಾವನನಂತೂ ಸರ್ವರ ಸದ್ಗತಿದಾತ ಶಿವಬಾಬಾ ಒಬ್ಬರೇ ಆಗಿದ್ದಾರೆ. ತ್ರಿವೇಣಿಯಂತೂ ಸದ್ಗತಿದಾತ ಎಂದು ಹೇಳಲಾಗುವುದಿಲ್ಲ.
ಪ್ಯಾಂಪ್ಲೆಟ್ಗಳನ್ನು ಅವಶ್ಯವಾಗಿ ಹಂಚಬೇಕು. ಕುಂಭಮೇಳ ಬಹಳ ಮಹತ್ವಿಕೆಯನ್ನು ಪಡೆದಿದೆ. ವಾಸ್ತವದಲ್ಲಿ ಮಹತ್ವ ಈಗಿನ ಸಮಯದ್ದಾಗಿದೆ. ಇದು ಸಹ ಡ್ರಾಮಾದ ಆಟವಾಗಿದೆ. ಅಲ್ಲಿಂದಲೂ ಸಹ ಯಾರಾದರೂ ಕಲ್ಯಾಣ ಆಗಬಹುದು. ಆದರೆ ಪರಿಶ್ರಮ ಎನಿಸುತ್ತದೆ. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವಲ್ಲಿ ಪರಿಶ್ರಮವಿದೆ. ಕುಂಭಮೇಳದಲ್ಲಿ ಪ್ರದರ್ಶನಿ ಮಾಡಲು ಸಹ ಸಾಹಸ ಬೇಕಾಗಿದೆ. ಯಾರಾದರೂ ಪರಿಚಯದವರಿದ್ದರೆ ಯಾವುದೇ ವಿಘ್ನ ಎದುರಾಗುವುದಿಲ್ಲ. ಪತಿತ ಪಾವನ ಯಾರು ಎನ್ನುವುದನ್ನು ಸಿದ್ಧ ಮಾಡಬೇಕಾಗಿದೆ. ಮನುಷ್ಯ ಪಾವನ ಪ್ರಪಂಚ ಸ್ವರ್ಗದ ನೆನಪನ್ನು ಮಾಡುತ್ತಾರೆ. ಯಾರಾದರೂ ಸತ್ತರೆ ಹೇಳುತ್ತಾರೆ, ಇಂಥವರು ಸ್ವರ್ಗವಾಸಿಗಳಾದರು ಎಂದು. ಅಲ್ಲಿ ಬಹಳ ರುಚಿಕರವಾದ ಆಹಾರವಿರುತ್ತದೆ. ಅಲ್ಲಿಂದ ಮತ್ತೆ ಇಲ್ಲ ಕರೆದು ಏಕೆ ತಿನ್ನಿಸುವಿರಿ? ನೀವು ಶ್ರೀನಾಥನ ಮಂದಿರದಲ್ಲಿ ನೋಡಿದರೆ ಎಷ್ಟು ಉತ್ತಮ ಆಹಾರ ತಯಾರಿಸುತ್ತಾರೆ. ಈಗ ಶ್ರೀನಾಥಪುರಿ ಮತ್ತು ಜಗನ್ನಾಥಪುರಿ ವಾಸ್ತವದಲ್ಲಿ ಒಂದೇ ಆಗಿದೆ. ಆದರೆ ಅಲ್ಲಿ ಶ್ರೀನಾಥ ದ್ವಾರೆಯಲ್ಲಿ ನೋಡಿದರೆ ಬಹಳ ವೈಭವ ಆಚರಿಸುತ್ತಾರೆ ಮತ್ತು ಜಗನ್ನಾಥಪುರಿಯಲ್ಲಿ ಕೇವಲ ಸಪ್ಪೆ ಅನ್ನದ ಭೋಗ ಇಡಲಾಗುತ್ತದೆ. ತುಪ್ಪ ಮುಂತಾದವುಗಳು ಏನೂ ಇರುವುದಿಲ್ಲ. ಈ ವ್ಯತ್ಯಾಸ ತೋರಿಸುತ್ತದೆ. ಸುಂದರವಾಗಿದ್ದರೆ ರುಚಿಕರವಾದಂಥ ಅನ್ನ ಮತ್ತು ಕಪ್ಪಾಗಿದ್ದರೆ ಒಣಸಪ್ಪೆ ಅನ್ನ. ರಹಸ್ಯ ಬಹಳ ಚೆನ್ನಾಗಿದೆ. ಇದನ್ನು ತಂದೆ ಕುಳಿತು ತಿಳಿಸ್ತಾರೆ ತಮ್ಮ. ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯುವ ಗಾಜಿನಂತೆ ಮನಸ್ಸನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸು ಕಚ್ಚಾ ಜೇಡಿ ಮಣ್ಣಿನಂತೆ ಇರಲಿ. ಅದು ಪ್ರತಿ ಒಡೆತದಿಂದಲೂ ಆಕಾರವನ್ನು ಪಡೆಯುತ್ತದೆ.
ಅಣ್ಣ, ಬಾಬಾ ಹೇಳ್ತಾರೆ, ಮನುಷ್ಯ ತನ್ನ ಹೆಸರಿನಲ್ಲಿ ಅನೇಕ ದಾನ ಪುಣ್ಯ ಮಾಡುತ್ತಾನೆ, ಅದು ಒಂದು ಜನ್ಮಕ್ಕಾಗಿ ಫಲ ಸಿಕ್ಕಿಬಿಡುತ್ತೆ. ಇಲ್ಲಿ ನಿಮಗೆ 21 ಜನ್ಮಗಳಿಗೆ ಸಿಗುತ್ತೆ. ಈಶ್ವರಾರ್ಥವಾಗಿ ದಾನ ಮಾಡುವುದರಿಂದ ಶಕ್ತಿ ಸಿಗುತ್ತೆ. ಇಲ್ಲಿ ಈಶ್ವರ ನನ್ನ ತಿಳಿಯದೇ ಇರೋದ್ರಿಂದ ಶಕ್ತಿಯೇ ಇಲ್ಲವಾಗಿದೆ. ಹಿಂದೂಗಳು ಗುರು ಗೋಸಾಯಿಗಳು ಬಹಳಷ್ಟಿದ್ದಾರೆ. ಕ್ರಿಶ್ಚಿಯನ್ನರಿಗೆ ನೋಡಿದರೆ ಒಬ್ಬರೇ ಇದ್ದಾರೆ. ಒಬ್ಬರಿಗೆ ಎಷ್ಟು ಮಾನ್ಯತೆ ಇದೆ. ಧರ್ಮವೂ ಒಂದು ಶಕ್ತಿಯಾಗಿದೆ ಎಂದು ಹೇಳುತ್ತಾರೆ. ಈಗ ನೀವು ಈ ಧರ್ಮವನ್ನು ತಿಳಿದುಕೊಳ್ಳುವುದರಿಂದ ಎಷ್ಟು ಶಕ್ತಿ ಸಿಗುತ್ತೆ. ಬಾಬಾರವರು ಹೇಳುತ್ತಾರೆ, ಮಕ್ಕಳ ಎಲ್ಲರಿಗೂ ಇದೇ ವಶೀಕರಣ ಮಂತ್ರವನ್ನ ನೀಡಿ. ಮಕ್ಕಳಿಗೆ ತಂದೆ ಹೇಳ್ತಾರೆ, ನೀವು ಎಲ್ಲಿಂದ ಬಂದಿರಿ ಅದನ್ನ ನೆನಪು ಮಾಡೋದ್ರಿಂದ ಅಂತ ಮತಿಸೋ ಗತಿಯಾಗಿ ಬಿಡುತ್ತೆ. ತಂದೆಯನ್ನು ನೆನಪು ಮಾಡುವುದರಿಂದಲೇ ಪಾವನರಾಗಬಲ್ಲಿರಿ, ಪಾಪ ಭಸ್ಮವಾಗುವುದು. ತಂದೆ ಮತ್ತು ಆಸ್ತಿಯನ್ನ ನೆನಪು ಮಾಡಬೇಕು. ಯಾವುದರಿಂದ ಇಡೀ ಚಕ್ರ ಬುದ್ಧಿಯಲ್ಲಿ ಬಂದು ಬಿಡುತ್ತೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ದೇಹದ ಸರ್ವ ಸಂಬಂಧಗಳಿಂದ ಬುದ್ಧಿಯನ್ನ ತೆಗೆದು ತಂದೆಯ ಜೊತೆ ಜೋಡಿಸುವ ಪುರುಷಾರ್ಥ ಮಾಡಬೇಕು. ಅದರಿಂದ ನಂತರ ಅಂತಿಮ ಸಮಯದಲ್ಲೂ ಅದೇ ನೆನಪಿಗೆ ಬರುತ್ತೆ ಮತ್ತು ಬೇರೆ ಏನೂ ನೆನಪಿಗೆ ಬಂದರೂ ಶಿಕ್ಷೆ ತಿನ್ನಬೇಕಾಗುತ್ತೆ ಮತ್ತು ಪದವಿಯು ಕಡಿಮೆಯಾಗುತ್ತೆ. ಆದ್ದರಿಂದ ವಾಸ್ತವದಲ್ಲಿ ಕುಂಭ ಕಲ್ಪದ ಸಂಗಮಕ್ಕೆ ಹೇಳಲಾಗುತ್ತೆ.
ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ದೇಹದ ಸರ್ವ ಸಂಬಂಧಗಳಿಂದ ಬುದ್ಧಿಯೋಗ ತೆಗೆದು ಒಬ್ಬ ತಂದೆಯ ಜೊತೆ ಬುದ್ಧಿಯನ್ನು ಜೋಡಿಸಬೇಕಾಗಿದೆ. ಅಂತಿಮ ಸಮಯದಲ್ಲಿ ಒಬ್ಬ ತಂದೆಯ ವಿನಃ ಬೇರೆ ಯಾರದೇ ನೆನಪು ಬರಬಾರದು. ನಿರಹಂಕಾರಿಗಳಾಗಿ ಶಾಂತಿಯಲ್ಲಿರುತ್ತಾ ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಪರಿಶ್ರಮ ಪಡಬೇಕಾಗಿದೆ. ಶ್ರೀಮತದಂತೆ ಅಂಧರಿಗೆ ಊರುಗೋಲಾಗಬೇಕು. ಪಾವನರಾಗಿ ಪಾವನ ಮಾಡಬೇಕಾಗಿದೆ.
ಅಣ್ಣ, ನಮಗೆಲ್ಲ ಬಾಬಾ ವರದಾನ ಕೊಡ್ತಿದ್ದಾರೆ. ಸಮರ್ಥ ಸಂಕಲ್ಪಗಳ ಮೂಲಕ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳುವಂತಹ ಪವಿತ್ರ ಹಂಸಭವ. ಹೇಗೆ ಹಂಸವು ಕಲ್ಲು ಮತ್ತು ರತ್ನವನ್ನು ಬೇರೆ ಮಾಡುತ್ತದೆ, ಹಾಗೆಯೇ ತಾವು ಪವಿತ್ರ ಹಂಸಗಳು ಅಥವಾ ಸಮರ್ಥ ಮತ್ತು ವ್ಯರ್ಥವನ್ನು ಪರಿಶೀಲಿಸುವವರು. ಹೇಗೆ ಹಂಸವು ಎಂದಿಗೂ ಸಹ ಕಲ್ಲನ್ನು ಆರಿಸಿಕೊಳ್ಳುವುದಿಲ್ಲ, ಬೇರೆ ಮಾಡಿಬಿಡುತ್ತೆ, ಗ್ರಹಿಸುವುದಿಲ್ಲ, ಹಾಗೆಯೇ ತಾವು ಪವಿತ್ರ ಹಂಸಗಳು ವ್ಯರ್ಥವನ್ನು ಬಿಟ್ಟು ಸಮರ್ಥ ಸಂಕಲ್ಪಗಳನ್ನು ಧಾರಣೆ ಮಾಡುತ್ತೀರಿ. ವ್ಯರ್ಥವಂತೂ ಬಹಳ ಸಮಯದಿಂದ ಕೇಳಿದಿರಿ, ಹೇಳಿದಿರಿ, ಮಾಡಿದಿರಿ, ಆದರೆ ಅದರ ಪರಿಣಾಮದಲ್ಲಿ ಎಲ್ಲವನ್ನು ಕಳೆದುಕೊಳ್ಳಲಾಯಿತು. ಈಗ ಕಳೆಯುವವರಲ್ಲ, ಜಮಾದ ಖಾತೆಯನ್ನು ಹೆಚ್ಚಿಸುವವರಾಗಿರಿ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸ್ವಯಂವನ್ನು ಈಶ್ವರಿಯ ಮರ್ಯಾದೆಗಳ ಕಂಕಣದಲ್ಲಿ ಬಂಧಿಸಿ ಬಿಡುತ್ತೀರೆಂದರೆ ಸರ್ವ ಬಂಧನಗಳು ಸಮಾಪ್ತಿಯಾಗಿ ಬಿಡುವುದು. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.